ನಾನಿನ್ನ ಸೃಷ್ಟಿಸಿದ ದೈವ, ನಾನಿನ್ನ ರಕ್ಷಿಸಿದ ದೈವ, ನಾನಿನ್ನ ಹಾದಿಯಲಿ ಕರ ಹಿಡಿದು ನಡೆಸುವ, ಎಂದೆಂದು ಜೀವಿಸುವ ದೈವ.
ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಅಪಾಯ ಎದುರಾದಾಗ ಕಾಪಾಡಿ ಕಾಪಾಡಿ ಎಂದು ಕೂಗುತ್ತಾ ಸಹಾಯಕ್ಕಾಗಿ ಹಂಬಲಿಸುತ್ತೇವೆ. ಆ ಸಂದರ್ಭದಲ್ಲಿ ನಮಗೆ ಅತಿ ಮುಖ್ಯವಾದದ್ದು ಹೇಗಾದರೂ ಮಾಡಿ ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದು. ಅಂತೆಯೇ ನಮ್ಮ ಈ ಲೋಕದ ಜೀವನ ಮುಗಿದ ನಂತರವೂ ಕೂಡ ನಾವೆಲ್ಲರೂ ರಕ್ಷಣೆ ಹೊಂದಿ ಸ್ವರ್ಗವನ್ನು ಸೇರಲು ಬಯಸುತ್ತೇವೆ. ನಾವು ತಪ್ಪೇ ಮಾಡಿದ್ದರೂ, ಪಾಪಗಳ ಮೇಲೆ ಪಾಪಗಳನ್ನು ಮಾಡಿದ್ದರೂ ಕೂಡ ನಮಗೆ ಸ್ವರ್ಗವನ್ನು ಸೇರುವ ಆಸೆ. ಯಾರಿಗೂ ಕೂಡ ನರಕಕ್ಕೆ ಹೋಗಲು ಇಷ್ಟವಿಲ್ಲ. ಖಂಡಿತವಾಗಿ ದೇವರು ನಮ್ಮೆಲ್ಲರನ್ನ ರಕ್ಷಿಸಿ ನಮ್ಮನ್ನು ಕಾಪಾಡುತ್ತಾರೆ. ಅವರು ನಮ್ಮಿಂದ ಬಯಸುವುದು ಅವರ ಮಾರ್ಗದಲ್ಲಿ ನಡೆಯುವ ಪ್ರಯತ್ನವನ್ನು ಮಾತ್ರ. ಪ್ರಯತ್ನ ನಮ್ಮದಾದರೆ ಸ್ವರ್ಗದ ಫಲವನ್ನು ದೇವರು ನಮಗೆ ಖಂಡಿತವಾಗಿ ನೀಡುತ್ತಾರೆ. ಆದ್ದರಿಂದ ನಮ್ಮ ಭರವಸೆಯಾಗಿರುವ ಸ್ವರ್ಗಕ್ಕಾಗಿ ಸನ್ಮಾರ್ಗದಲ್ಲಿ ನಡೆಯುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣವೇ?
ನಾನಿನ್ನ ಸೃಷ್ಟಿಸಿದ ದೈವ, ನಾನಿನ್ನ ರಕ್ಷಿಸಿದ ದೈವ, ನಾನಿನ್ನ ಹಾದಿಯಲಿ ಕರ ಹಿಡಿದು ನಡೆಸುವ, ಎಂದೆಂದು ಜೀವಿಸುವ ದೈವ, ಎಂದೆಂದು ಜೀವಿಸುವ ದೈವ, ಎಂದೆಂದು ಜೀವಿಸುವ ದೈವ, ಎಂದೆಂದು ಜೀವಿಸುವ ದೈವ.